ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 950ನೆಯ ಶ್ರೀನಾಮ ಪಂಚಸಂಖ್ಯೋಪಚಾರಿಣಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಪಟ್ಟೆವು. ಈಗ ಶ್ರೀಮಾತೆಯ 951ನೆಯ ಶ್ರೀನಾಮ ಶಾಶ್ವತೀ. ಶ್ರೀಮಾತೆಯು ಮೂರೂ ಕಾಲದಲ್ಲಿ ಇರುವವಳು. ಶಾಶ್ವತ, ಧ್ರುವ, ನಿತ್ಯ ಇದೆಲ್ಲವೂ ಒಂದೇ ಅರ್ಥವನ್ನು ಹೇಳುತ್ತೆ. ಅದು ಜಗನ್ಮಾತೆಗೆ ಸಂಪೂರ್ಣವಾಗಿ ಲಗತ್ತಾಗತ್ತೆ. ಮತ್ತೊಂದು ವಿವರಣೆ, ಶಶ್ವತ್ ಪುನಃ ಪುಣ್ಯಂ ತತ್ಸಂಬಂಧಿನಿ ಪುನಃ ಪುನಃ ಅಭ್ಯಾಸಮಾನ ಇತ್ಯರ್ಥ. ಸೃಷ್ಟಿಯ ಆರಂಭದಿಂದಲೂ ಮತ್ತೆ ಪ್ರಳಯ ಕಾಲದವರೆವಿಗೂ ಅಮ್ಮನನ್ನ ಪುನಃ ಪುನಃ ಎಲ್ಲರೂ ಆರಾಧನೆ ಮಾಡುತ್ತಲೇ ಬರ್ತಾ ಇದ್ದಾರೆ. ಆದರೆ ಆರಾಧನೆ ಮಾಡುವವರು ಅವರ ಕಾಲವಾಯಿತು ಅಂದರೆ ಈ ಭೂಮಿಯಿಂದ ಹೊರಟೋಗ್ತಾ ಇರ್ತಾರೆ. ಆರಾಧಿಸಿಕೊಳ್ಳಬಹುದಾದ ದೇವಿ ಮಾತ್ರ ತ್ರಿಕಾಲದಲ್ಲೂ ಶಾಶ್ವತವಾಗಿ ಇರ್ತಾಳೆ. ಸೃಷ್ಟಿಯ ಮುಂಚೆಯೂ ಇದ್ದಾಳೆ, ಸೃಷ್ಟಿಯಲ್ಲೂ ಇದ್ದಾಳೆ, ಸೃಷ್ಟಿಯಾದ ಮೇಲೆ ಸರ್ವವೂ ಪ್ರಳಯವಾದ ಮೇಲೆ ಆಗಲೂ ಇರ್ತಾಳೆ. ಆದ್ದರಿಂದ ಅವಳು ಶಾಶ್ವತೀ. ಮತ್ತೆ ಯಾರು ಇಂತಹ ಶಾಶ್ವತಳಾದ ಜಗನ್ಮಾತೆಯನ್ನು ಆರಾಧನೆ ಮಾಡ್ತಾರೋ ಅವರೂ ಸಹ ಆ ಶಾಶ್ವತ ತತ್ವದಲ್ಲಿ ಒಂದಾಗಿ ಬಿಡ್ತಾರೆ ಅಂತ. 952ನೆಯ ಲಲಿತೆಯ ಶ್ರೀನಾಮ ಶಾಶ್ವತೈಶ್ವರ್ಯ. ಶ್ರೀಮಾತೆಯು ಶಾಶ್ವತವಾದ ಐಶ್ವರ್ಯವನ್ನು ಹೊಂದಿದವಳು ಅಂತ. ಯಾರ ಐಶ್ವರ್ಯ ಸದಾಕಾಲವೂ ಕಡಿಮೆಯೇ ಆಗದಂತೆ ಸದಾಕಾಲ ಪರಿಪೂರ್ಣವಾಗಿರುತ್ತೋ ಅವಳು ಶಾಶ್ವತೈಶ್ವರ್ಯ ಅಂತ. ಮತ್ತು ಯಾವಳು ಶಾಶ್ವತವಾಗಿ ಇರ್ತಾಳೋ ಅವಳ ಐಶ್ವರ್ಯವೂ ಶಾಶ್ವತವಾಗಿ ಇರುತ್ತೆ ಅಂತ. ಇನ್ನೊಂದು ವಿವರಣೆ ಇದೆ. ಈಕಾರ ಪ್ರಶ್ಲೇಷಣೆ ಜಗತ್ ಈಶಾಹ ಪಂಚಪ್ರೇತಾಹ ತೇಷು ಅಶ್ವತಾ ಅಶ್ವತಂ ವಾಹನತ್ವಂ ಏನ ತಾದೃಶಂ ಶಾಶ್ವತೈಶ್ವರ್ಯ ಅಂತ. ಈ ಶಾಶ್ವತೈಶ್ವರ್ಯ ಅನ್ನುವ ನಾಮಕ್ಕೆ ಮೊದಲು ಈ ಅನ್ನುವ ಅಕ್ಷರವನ್ನು ಸೇರಿಸಿ ಆಗ ಏನಾಗತ್ತೆ? ಈ ಶಾಶ್ವತೈಶ್ವರ್ಯ ಅಂತ ಆಗತ್ತೆ.
ಇದಾದ ಮೇಲೆ ಈ ಪದವನ್ನು ಛೇದ ಮಾಡಿ ಬಿಡಿಸಿ ಮೂರು ಪದಗಳಾಗಿ ವಿಂಗಡಿಸಿ ಅಂತ ಹೇಳ್ತಾರೆ. ಆಗೇನಾಗತ್ತೆ? ಈಶ, ಅಶ್ವತ, ಐಶ್ವರ್ಯ ಅಂತ ಮೂರು ಪದಗಳಾಗತ್ತೆ. ಈಶ ಅಂತಂದ್ರೆ ಪಂಚಬ್ರಹ್ಮರು ಅಂತ. ಹಿಂದಿನ ಉಪನ್ಯಾಸದಲ್ಲಿ ಹೇಳಿದಂತೆ ಪಂಚಬ್ರಹ್ಮರು ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ, ಸದಾಶಿವ. ಈ ಪಂಚಬ್ರಹ್ಮರೇ ಈಶ. ಅಂತಹ ಈಶರು ಅನಿಸಿದಂಥ ಇವರು ಅಶ್ವತ ಅಂದರೆ ಕುದುರೆಗಳಾಗಿದ್ದಾರೆ, ಅಮ್ಮನ ವಾಹನವಾಗಿದ್ದಾರೆ ಅಂತ. ಇಂತಹ ಪಂಚ ಈಶ್ವರರೆಂಬ ಕುದುರೆಗಳೇ ಅಮ್ಮನ ಐಶ್ವರ್ಯವಾಗಿರುವುದರಿಂದ ಆಕೆಯನ್ನ ಶಾಶ್ವತೈಶ್ವರ್ಯ ಅಂತ ಹೆಸರಿನಿಂದ ಕರೆದರು. ಅಷ್ಟೇ ಅಲ್ಲ, ಈ ಪಂಚಭೂತಗಳೇ ಈ ಸೃಷ್ಟಿಯಲ್ಲಿ ಮಹಾ ಐಶ್ವರ್ಯಯುಕ್ತವಾಗಿರುವಂಥದ್ದು. ಸೃಷ್ಟಿಯ ಆರಂಭದಿಂದ ಹಿಡಿದು ಪ್ರಳಯ ಕಾಲದ ತನಕ ಇರುವಂತಹ ಈ ಪಂಚಭೂತಗಳು ಶಾಶ್ವತವೆನಿಸಿದಂಥ ಜಗನ್ಮಾತೆಯ ಐಶ್ವರ್ಯವಾಗಿದೆ ಅಂತ. ಇನ್ನೊಂದು ವಿವರಣೆ, ಜಗನ್ಮಾತೆ ಸರ್ವಜ್ಞಳು. ಜ್ಞಾನ, ಮೂರೂ ಕಾಲದ ಜ್ಞಾನ ತನ್ನಲ್ಲಿ ಹೊಂದಿದ್ದಾಳೆ. ಯಾಕೆಂದರೆ ಅವಳೇ ಜ್ಞಾನ ಸ್ವರೂಪ ಅಂತ. ನಹಿ ಜ್ಞಾನೇನ ಸದೃಶಂ ಅಂತ ಕೃಷ್ಣ ಹೇಳ್ತಾನೆ. ಹೀಗಾಗಿ ಜಗನ್ಮಾತೆ ಸರ್ವಜ್ಞಳಾದ್ದರಿಂದ ಆ ಸರ್ವಜ್ಞತ್ವ ಅನ್ನುವಂಥದ್ದೇ ವಿಶೇಷವಾದ ಶಾಶ್ವತವಾದ ಐಶ್ವರ್ಯವಾದ್ದರಿಂದ ಅಂತಹ ಸರ್ವಜ್ಞಳು ಅನಿಸಿದಂತಹ ಜಗನ್ಮಾತೆ ಶಾಶ್ವತೈಶ್ವರ್ಯ ಅಂತ ಹೇಳಿ ಕರೆಸಿಕೊಂಡಿದ್ದಾಳೆ ಅಂತ. ಇನ್ನು ಮತ್ತೊಂದು ವಿವರಣೆಯಂತೆ ಮೋಕ್ಷವೇ ನಿಜವಾದ ಶಾಶ್ವತವಾದ ಐಶ್ವರ್ಯ. ಈ ಮೋಕ್ಷವೆಂಬ ಐಶ್ವರ್ಯ ಸಿಕ್ಕ ಮೇಲೆ ಇನ್ನು ಹೊಂದಬೇಕಾದದ್ದು ಇನ್ಯಾವುದೂ ಇರೋದಿಲ್ಲವಾದ್ದರಿಂದ ಅಂತಹ ಮೋಕ್ಷರೂಪವಾದ ಶಾಶ್ವತವೆನಿಸಿದಂಥ ಐಶ್ವರ್ಯವನ್ನ ತನ್ನ ಭಕ್ತರಿಗೆ ಕೊಡುವವಳಾದ್ದರಿಂದ ಅಮ್ಮನಿಗೆ ಶಾಶ್ವತೈಶ್ವರ್ಯ ಅಂತ ಹೇಳಿ ಕರೆದರು. 953ನೆಯ ಲಲಿತೆಯ ಶ್ರೀನಾಮ ಶರ್ಮದಾ. ಶ್ರೀಮಾತೆಯು ಆನಂದವನ್ನು ಪ್ರದಾನ ಮಾಡುವವಳು. ಹಾಗಾಗಿ ಶರ್ಮದಾ, ಶರ್ಮ ಅಂದರೆ ಆನಂದ, ಸುಖ ಅಂತ, ಅದನ್ನು ಕೊಡುತ್ತಾಳೆ. ಇದರಲ್ಲಿ ಎರಡು ಭಾಗ, ಒಂದು ಲೌಕಿಕ, ಇನ್ನೊಂದು ಅಲೌಕಿಕ ಅಂತ.
ಲೌಕಿಕವಾದದ್ದು ನೀವು ಎಷ್ಟೇ ಇದ್ದರೂ ಸಹ ಈ ಐದರ ಒಳಗಡೆ ಬರುತ್ತೆ, ಸೇರುತ್ತೆ. ಏನದು? ಕಣ್ಣಿನಿಂದ ರೂಪವನ್ನು ನೋಡುವುದು, ಕಿವಿಯಿಂದ ಶಬ್ದಗಳನ್ನು ಕೇಳುವುದು, ಮೂಗಿನಿಂದ ಗಂಧವನ್ನು ಆಘ್ರಾಣಿಸುವುದು, ನಾಲಿಗೆಯಿಂದ ರುಚಿಯಾದ ಪದಾರ್ಥಗಳನ್ನು ಸವಿಯುವುದು, ಹಾಗೆ ಚರ್ಮದಿಂದ ಸ್ಪರ್ಶ ಸುಖವನ್ನು ಪಡೆಯುವಂಥದ್ದು. ಹೀಗೆ ಈ ಪಂಚೇಂದ್ರಿಯಗಳಿಂದ ಉಂಟಾಗಬಹುದಾದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಲೌಕಿಕವಾಗಿ ಈ ಸುಖ ಬಿಟ್ಟರೆ ಇನ್ಯಾವ ಸುಖ ಅನುಭವಿಸಲಿಕ್ಕೆ ಇದೆ? ಇನ್ಯಾವುದೂ ಇಲ್ಲ. ಹೀಗಾಗಿ ಇಂತಹ ಲೌಕಿಕವಾದ ಸುಖವನ್ನೂ ಅವಳೇ ಕೊಡುತ್ತಿದ್ದಾಳೆ. ಇನ್ನೊಂದು ವಿವರಣೆ, ಗಾಢ ನಿದ್ರೆಗೆ ನಾವು ಜಾರ್ತೇವೆ. ಆಗ ನಮಗೇ ಗೊತ್ತಿಲ್ಲದಂತೆ ಆನಂದವಾಗಿರುತ್ತೆ ನಮಗೆ. ಅದು ಹೇಗೆ ಆನಂದವಾಗಿರುತ್ತೆ, ಯಾವ ಕಾರಣದಿಂದ ಆನಂದ ಇರುತ್ತೆ ಆ ಸಂದರ್ಭದಲ್ಲಿ ಗಾಢ ನಿದ್ರೆಯಲ್ಲಿ ಅನ್ನೋದು ಆಗ ಗೊತ್ತಾಗೋದಿಲ್ಲ. ಆದರೆ ನಿದ್ರೆಯಿಂದ ಎದ್ದ ಮೇಲೆ ಆಹಾ, ಏನು ಸುಖವಾದ ನಿದ್ರೆ ಬಂದಿತ್ತಪ್ಪ ಇವತ್ತು ನನಗೆ ಅಂತ ಹೇಳ್ತೀವಿ. ಹೀಗಾಗಿ ಅಂತಹ ಗಾಢ ನಿದ್ರೆಯಲ್ಲಿ ಮನುಷ್ಯನಿಗೆ ಅವನಿಗೆ ಅರಿವಿಲ್ಲದೆ ಆನಂದವನ್ನು ಪ್ರದಾನ ಮಾಡ್ತಾಳೆ ಶರ್ಮದ, ಸುಖವನ್ನು ಕೊಡ್ತಾಳೆ ಅಂತ. ಮತ್ತೊಂದು ಅಲೌಕಿಕವಾದಂಥ ಅದ್ಭುತವಾದ ಚಿಂತನೆ, ಇಂದ್ರಿಯಾತೀತವಾದ ಆಧ್ಯಾತ್ಮ ಜ್ಞಾನದಿಂದ ಲಭ್ಯವಾಗಬಹುದಾದ ಸಮಾಧಿ ಸ್ಥಿತಿಯ ಸುಖವನ್ನು, ಆನಂದವನ್ನು ಜ್ಞಾನಿಗಳಿಗೆ ಮಾತ್ರ ಕೊಡುತ್ತಾಳೆ. ಹಾಗಾಗಿ ಅವಳು ಶರ್ಮದಾ. ಇನ್ನು ಕೊನೆಯ ವಿವರಣೆಯಂತೆ ಜಗನ್ಮಾತೆ ತನ್ನ ಭಕ್ತರ ಜನ್ಮ ಮರಣ ಅನ್ನುವಂಥ ಸಂಕೋಲೆಗಳನ್ನು ಬಿಡಿಸಿ ಮೋಕ್ಷಾನಂದವನ್ನು ಕೊಡ್ತಾಳೆ. ಒಂದು ಸಲ ಈ ಆನಂದವನ್ನು, ಸುಖವನ್ನು ನಾವು ಹೊಂದಿದ ಮೇಲೆ, ಮೋಕ್ಷಾನಂದವನ್ನು ಪಡೆದ ಮೇಲೆ ಇನ್ನು ಪಡೆಯಬೇಕಾದದ್ದು ಯಾವುದೂ ಇಲ್ಲ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಹಾಗಾಗಿ ಆ ಜಗನ್ಮಾತೆ ತನ್ನ ಧಾಮಕ್ಕೆ ಈ ಭಕ್ತನನ್ನ ಕರೆದುಕೊಂಡು ಹೊರಟು ಹೋಗ್ತಾಳೆ. ಆದ್ದರಿಂದ ಅವಳ ಹೆಸರು ಜ್ಞಾನಾನಂದ ಸ್ವರೂಪಳಾದ್ದರಿಂದ ಶರ್ಮದಾ ಅಂತ. 954ನೆಯ ಲಲಿತೆಯ ಶ್ರೀನಾಮ ಶಂಭುಮೋಹಿನಿ. ಶ್ರೀಮಾತೆಯು ಶಂಭುವಿಗೂ ಮೋಹವನ್ನು ಉಂಟು ಮಾಡುವವಳು ಮತ್ತು ತನ್ನ ಪತಿಯಾದ ಶಂಭುವಿನಲ್ಲಿ ತಾನೂ ಸಹ ಮೋಹವನ್ನು ಹೊಂದಿರುವವಳು ಅಂತ ಎರಡೂ ದೃಷ್ಟಿಯಿಂದ ಹೇಳುವಂಥದ್ದು. ಮತ್ತೊಂದು ವಿವರಣೆ ಇದೆ. ಅಭೇದ ಜ್ಞಾನವತಃ ತದ್ ವಿಪರೀತ ಜ್ಞಾನವತ್ವಂ ಮೋಹ ತತ್ಕರೋತಿ ಅಂತ ಅರ್ಥ.
ಎಲ್ಲಿ ಅಭೇದ ಜ್ಞಾನವಿದೆಯೋ ಅಲ್ಲಿ ಮೋಹಕ್ಕೆ ಅವಕಾಶ ಇರೋದಿಲ್ಲ. ಈಗ ನೋಡಿ, ನನಗಿಂತಲೂ ಮತ್ತೊಂದು ವಸ್ತು ಬೇರೆ ಇದೆ ಅಂದಾಗ ಆ ವಸ್ತುವನ್ನು, ವ್ಯಕ್ತಿಯನ್ನು ಬಯಸ್ತೇವೆ. ಭೇದವೇ ಇಲ್ಲ ಅಂದಾಗ ಮೋಹದ ಪ್ರವೇಶ ಎಲ್ಲಿ ಬಂತಲ್ಲಿ? ಆದರೆ ಇಲ್ಲಿ ಶ್ರೀಲಲಿತೆಯ ಮುಖ ನೋಡಿದಾಕ್ಷಣ ಭೇದವೇ ಇಲ್ಲದಂತಹ ಶಿವನಿಗೂ ಸಹ ಮೋಹ ಉಂಟಾಗತ್ತೆ ಅಂತ. ಹಾಗೆ ಶಿವನ ಮನಸ್ಸು ಮೋಹಕ್ಕೆ ಸಿಲುಕುವಂತೆ ಮಾಡಿ ನೀನು ಪತಿ, ನಾನು ನಿನ್ನ ಪತ್ನಿ ಅಂತ ಭೇದವನ್ನು ಉಂಟು ಮಾಡುವಳಾದ್ದರಿಂದ ಅಮ್ಮನಿಗೆ ಶಂಭುಮೋಹಿನಿ ಅಂತ ಹೇಳಿ ಕರೀತಾರೆ. ಇದು ಕೇವಲ ಲೋಕ ವ್ಯವಹಾರಕ್ಕೆ ಮಾತ್ರ. ಈ ರೀತಿ ಪತಿ ಪತ್ನಿ, ನೀನು ಬೇರೆ ನಾನು ಬೇರೆ ಅಂತ ಕಾಣಿಸುವುದು ಕೇವಲ ಒಂದು ಲೋಕದ ಸೃಷ್ಟಿಗಾಗಿ, ಲೋಕ ರಚನೆಯ ಕಾರ್ಯಾರ್ಥವಾಗಿ ವಿನಃ ಶಿವಶಕ್ತಿಗಳಲ್ಲಿ ಮೂಲತಃ ಭೇದವಿಲ್ಲ ಅಂತ. ಮತ್ತೊಂದು ವಿವರಣೆ ನೋಡಿ, ಸೃಷ್ಟಿಯಲ್ಲಿ ಮನ್ಮಥನ ಮೋಹದ ಬಲೆಗೆ ಬ್ರಹ್ಮದೇವನೇ ಮೊದಲುಗೊಂಡು ಎಲ್ಲರೂ ಒಳಗಾಗಿಬಿಟ್ಟಿದ್ದಾರೆ. ಆದರೆ ಅಂತಹ ಮನ್ಮಥ ಶಿವನನ್ನೂ ಗೆದ್ದು ಬಿಡುತ್ತೇನೆ ಅಂತ ಹೇಳಿ ಬಂದ, ಕೊನೆಗೇನಾಯಿತು? ಬೂದಿಯಾದ. ಯಾಕೆ ಅಂದರೆ ಶಂಭುವಿಗೆ ಮೋಹವಿಲ್ಲ, ಅವನು ಮೋಹಾತೀತ. ಅವನನ್ನ ಮೋಹಗೊಳಿಸುವಂತಹ ಶಕ್ತಿ ಇರುವಂಥದ್ದು ಜಗನ್ಮಾತೆ ಒಬ್ಬಳಿಗೆ ಮಾತ್ರ. ಅದಕ್ಕಾಗಿ ಗುರುಗಳು ಸೌಂದರ್ಯ ಲಹರಿಯಲ್ಲಿ ಹೇಳ್ತಾರೆ, ಹರಿಸ್ತ್ವಾಮಾರಾಧ್ಯ ಪ್ರಣತ ಸೌಭಾಗ್ಯ ಜನನೀಂ ಪುರಾಣಾರೀ ಭೂತ್ವಾ ಪುರರಿಪುಮಪಿ ಕ್ಷೋಭವನಯತ್ ಅಂತ. ಶ್ರೀಹರಿಯೇ ಆ ದೇವಿಯನ್ನು ಉಪಾಸನೆ ಮಾಡಿ ಮೋಹಿನಿ ರೂಪವನ್ನು ಧಾರಣೆ ಮಾಡಿದ. ಆ ರೂಪವನ್ನು ನೋಡಿ, ಆ ತ್ರಿಪುರ ಸುಂದರಿಯ ರೂಪವನ್ನು ನೋಡಿ ಮೋಹಾತೀತನಾದ ಶಿವನಿಗೂ ಸಹ ಆ ತ್ರಿಪುರ ಸುಂದರಿಯ ಮೇಲೆ ಮೋಹ ಆವರಿಸಿತು. ಹೀಗಾಗಿ ಜಗನ್ಮಾತೆಯನ್ನು ಹೊರತುಪಡಿಸಿದರೆ ಆ ಶಿವನನ್ನ, ಆ ಶಂಭುವನ್ನ ಮೋಹದ ಬಲೆಗೆ ಸಿಲುಕಿ ಹಾಕಿಸುವ ಶಕ್ತಿ ಯಾವುದಕ್ಕೂ ಇಲ್ಲ ಅಂತ. ಇನ್ನೊಂದು ವಿವರಣೆಯಂತೆ ಶಿವ ಮೂಲತಃ ಸ್ಥಾಣು, ಅಚಲ, ಸದಾ ಧ್ಯಾನಮಗ್ನನಾಗಿರ್ತಾನೆ. ಅಂತಹ ಶಿವನನ್ನ ಈ ದೇವಿಯು ತನ್ನ ಮೋಹದ ಪ್ರಭಾವದಿಂದ ಬಹಿರ್ಮುಖನನ್ನಾಗಿಸಿ ಲಯಕಾರ್ಯದ ಕಡೆಗೆ ಗಮನಿಸುವಂತೆ ಮಾಡ್ತಾಳಾದ್ದರಿಂದ ಶಂಭುಮೋಹಿನಿ ಅಂತಲೂ ಕರೆದಿದ್ದಾರೆ. 955ನೆಯ ಲಲಿತೆಯ ಶ್ರೀನಾಮ ಧರಾ.
ಶ್ರೀಮಾತೆಯು ಪೃಥ್ವಿ ಸ್ವರೂಪದಿಂದ ಇರುವವಳು. ಯಾವುದೇ ಜೀವರಾಶಿಗೂ ಸಹ ತೊಂದರೆಯಾಗದಂತೆ ಈ ಭೂಮಿಯನ್ನು ತಾನೇ ಧರಿಸಿದ್ದಾಳೆ. ಆದ್ದರಿಂದ ಧರಾ ಪೃಥ್ವಿ ಸ್ವರೂಪಳು. ಈ ಪಂಚಭೂತಗಳಲ್ಲಿ ಒಂದಾದ ಧರೆಗೆ ಅಂದರೆ ಪೃಥ್ವಿಗೆ ಲಂ ಅನ್ನುವಂಥ ಬೀಜಾಕ್ಷರವಿದೆ. ಈ ಧರೆಯು ಅನೇಕಾನೇಕ ಪರ್ವತ, ಕಾನನ, ಭೂಪ್ರದೇಶ, ನದಿ ಇತ್ಯಾದಿಗಳಿಂದ ಕೂಡಿದೆ. ಈ ಧರೆಯಲ್ಲೇ ಆ ದೇವಿಯ ಅನೇಕ ಶಕ್ತಿಪೀಠಗಳೂ ಇದ್ದಾವೆ, ತೀರ್ಥಕ್ಷೇತ್ರಗಳೂ ಇದ್ದಾವೆ. ಅದಕ್ಕೆ ಜ್ಞಾನಾರ್ಣ ಅನ್ನುವಂಥ ಗ್ರಂಥದಲ್ಲಿ ಹೀಗೆ ಹೇಳ್ತಾರೆ: ಲಕಾರಃ ಪೃಥ್ವೀದೇವಿ ಸಶೈಲ ವನಕಾನನ ಪಂಚಾಶತ್ಪೀಠ ಸಂಪನ್ನ ಸರ್ವತೀರ್ಥಮಯಿ ಪರಾ ಅನ್ನುವ ವಿವರಣೆ ಕೊಟ್ಟಿದ್ದಾರೆ. ಹಾಗಾಗಿ ಲಂ ಅನ್ನುವಂಥ ಬೀಜಾಕ್ಷರದ ರೂಪದಿಂದ ಆ ಜಗನ್ಮಾತೆ ಧರಾ ಅಂತ ಅನಿಸಿಕೊಂಡಿದ್ದಾಳೆ ಅನ್ನುವ ವಿವರಣೆ ಇದೆ. 956ನೆಯ ಲಲಿತೆಯ ಶ್ರೀನಾಮ ಧರಸುತಾ. ಆ ಪರಾಶಕ್ತಿಯೇ ಅಯೋನಿಜೆಯಾಗಿ ಜನಕರಾಜನಿಗೆ ಭೂಶೋಧನೆಯನ್ನು ಮಾಡುತ್ತಿರುವಾಗ ಆ ಸಂದರ್ಭದಲ್ಲಿ ನೇಗಿಲಿಗೆ ಸಿಕ್ಕಿದ ಒಂದು ಪೆಟ್ಟಿಗೆಯಲ್ಲಿ ದೊರೆತವಳು ಧರಸುತಾ, ಅಂದರೆ ಸೀತಾದೇವಿ ಅಂತ. ಆ ಸೀತಾದೇವಿಯ ರೂಪದಲ್ಲಿರುವಂತಹ ಮಹಾ ತ್ರಿಪುರ ಸುಂದರಿ ಶ್ರೀಲಲಿತೆಯನ್ನೇ ಧರಸುತ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆತ್ಮೀಯರೇ, ಕೆಲವು ಪಾಠಗಳಲ್ಲಿ ಧರಾಧರಸುತ ಅಂತ ಎರಡೂ ನಾಮಗಳನ್ನು ಸೇರಿಯೂ ಹೇಳಿರಬಹುದು. ಅದು ಗ್ರಾಹ್ಯವೇ, ಅದನ್ನೂ ಸ್ವೀಕರಿಸಬಹುದು ಅಂತ ಹೇಳ್ತಾರೆ. ಆ ದೃಷ್ಟಿಯಲ್ಲಿ ನೋಡುವಾಗ ಶ್ರೀಮಾತೆಯು ಧರಾಧರಸುತ ಅಂತಂದರೆ ಹಿಮವಂತನ ಮಗಳು. ಧರ ಅಂದರೆ ಪರ್ವತ, ಹಾಗಾಗಿ ಪರ್ವತರಾಜನ ಮಗಳಾದ ಪಾರ್ವತಿ, ಗಿರಿಜಾ, ಹೈಮವತಿ ಅನ್ನುವಂಥ ಅನೇಕ ನಾಮಗಳಿಂದ ಕರೆಸಿಕೊಳ್ಳಬಹುದಾದ ಜಗನ್ಮಾತೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.